ನಮಸ್ಕಾರ ಸ್ನೇಹಿತರೆ, ಪಿ ಎಂ ಕಿಸಾನ್ ಯೋಜನೆಯಲ್ಲಿ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದ್ದು, ಯಾವಾಗಿನಿಂದ ಈ ದುಡ್ಡು ಬರುತ್ತೆ ಅಂತ ಪ್ರತಿಯೊಬ್ಬ ರೈತರು ಕೂಡ ಕಾಯ್ತಾ ಇದ್ದೀರಿ. ನಮ್ಮ ರಾಜ್ಯದಲ್ಲಂತೂ ಸುಮಾರು ಏಳು ಲಕ್ಷಕ್ಕಿಂತ ಹೆಚ್ಚಿನ ರೈತರೇ ಇದಿರ್ ಬಿಡಿ. ಸೊ ಹಾಗಾಗಿ ಎಲ್ಲರೂ ಕೂಡ ಕಾಯ್ತಾನೆ ಇದ್ದೀರಿ. ಅದರಲ್ಲಿ ಸ್ನೇಹಿತರೆ, ಒಟ್ಟಾರೆಯಾಗಿ ಇಡೀ ದೇಶದಲ್ಲಿ ಹತ್ತು ಕೋಟಿಗಿಂತ ಹೆಚ್ಚಿನ ರೈತರು ಪಿ ಎಂ ಕಿಸಾನ್ ಯೋಜನೆಯ ಲಾಭವನ್ನು ಪಡಿತಾ ಇದ್ದಾರೆ. ಅದರಲ್ಲಿ ಈಗ ನಾಲ್ಕು ಸಾವಿರ ದುಡ್ಡು ಜಮಾ ಆಗತ್ತೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ, ಹೌದಲ್ವಾ? ಸೊ ಅದ್ರ ಬಗ್ಗೆನೂ ಕೂಡ ಕ್ಲಿಯರಿಟಿ ಕೊಡ್ತಾ ಇದ್ದೀನಿ. ಇಪ್ಪತ್ತ ಒಂದನೇ ಕಂತಿನ ಹಿಡ್ಕೊಂಡು ನಾಲ್ಕು ಸಾವಿರ ಬಿಡುಗಡೆ ಆಗತ್ತಾ ಅಥವಾ ಎರಡು ಸಾವಿರನೇ ಬರುತ್ತಾ? ನಾಲ್ಕು ಸಾವಿರ ಬರಬೇಕಂದ್ರೆ ನಾವು ಏನು ಮಾಡಬೇಕು? ಹೊಸದಾಗಿ ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಬೇಕಾ? ಅಥವಾ ನಿಮಗೆ ದುಡ್ಡು ಇಪ್ಪತ್ತನೇ ಕಂತಾಗಿರಲಿ ಹತ್ತೊಂಬತ್ತನೇ ಕಂತಾಗಿರಲಿ ನಿಮಗೆ ಈ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ದುಡ್ಡು ಬರ್ತಾ ಇಲ್ಲ, ನೀವು ಎಲಿಜಿಬಲ್ ಇದ್ದೀರಿ ಆದರೂ ಸಹಿತ ಬಂದಿಲ್ಲ ಅಂತ ಅನ್ನೋದಾದರೆ ಅದರ ಸಲ ಅದರ ಒಂದು ಮಾಹಿತಿ ಕೂಡ ನಾನು ನಿಮಗೆ ಕೊಡುವಂತಹ ಕೆಲಸ ಮಾಡ್ತೀನಿ. ಯಾಕಂದರೆ ಅನೇಕ ರೈತರಿಗೆ ಈ ಇಪ್ಪತ್ತನೇ ಕಂತು ಅಥವಾ ಹತ್ತೊಂಬತ್ತನೇ ಕಂತು ಬಂದಿಲ್ಲ, ಅದು ಕಾರಣಗಳಿದ್ದಾವೆ. ಅಲ್ಲಿ ಕೂಡ ನಾವು ಮಾಹಿತಿ ತಿಳಿಸ್ಕೊಂಡಿದ್ದೀವಿ. ಆ ಒಂದು ವಿಷಯವನ್ನು ತಿಳ್ಕೊಂಡು ಯಾರು ಕೆಲಸವನ್ನು ಮಾಡ್ಕೊಂಡಿದ್ದೀರಿ ಅವ್ರಿಗೆ ಮಾತ್ರ ದುಡ್ಡು ಹೋಗಿದೆ, ಉಳಿದವರು ದುಡ್ಡನ್ನು ಪಡ್ಕೊಳ್ಳಿಕ್ಕಾಗಿಲ್ಲ. ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗೋದಿಲ್ಲ. ಏನು ಪ್ರೊಸೆಸರು ಪ್ರತಿಯೊಂದು ಡೀಟೇಲ್ಸನ್ನು ಒಟ್ಟಾರೆಯಾಗಿ ಪಿ ಎಂ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಒಟ್ಟಾರೆಯಾಗಿ ರೈತರಿದ್ರೆ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಪಿ ಎಂ ಕಿಸಾನ್ ಯೋಜನೆಯಲ್ಲಿ ನಾಲ್ಕು ಸಾವಿರ ದುಡ್ಡು ಜಮಾ ಆಗುತ್ತೆ ಅಂತ ಮಾಹಿತಿಗಳು ನಿಮಗೆ ಲಭ್ಯವಾಗಿದೆ. ಹಾಗಾಗಿ ಸಾಕಷ್ಟು ಜನ ಕೂಡ ಕಮೆಂಟ್ ಮಾಡಿದಿರಿ. ನಿಮಗೆ ಒಂದು ಕ್ಲಿಯರಿಟಿ ಕೊಟ್ಬಿಡ್ತೀನಿ ಕೇಳಿ. ಇಪ್ಪತ್ತೊಂದನೇ ಕಂತಿನಲ್ಲಿ ನಾಲ್ಕು ಸಾವಿರ ಬಿಡುಗಡೆಯ ಬಗ್ಗೆ ಬಹಳಷ್ಟು ಹಾವಳಿ ಎದ್ದಿದ್ದು, ಈ ನಾಲ್ಕು ಸಾವಿರ ದುಡ್ಡು ಎಂಥವ್ರಿಗೆ ಬರುತ್ತೆ ಅಂದರೆ ಇಂತಹ ರಾಜ್ಯದಲ್ಲಿ ಬಿಡುಗಡೆ ಆಗುತ್ತಂದ್ರೆ ಇಲ್ಲಿ ಪಿ ಎಂ ಅವರೇ ಸ್ವತಃ ಮಾಹಿತಿಯನ್ನ ಕೊಟ್ಟಿದ್ರು. ಏನಪ್ಪಾ ಅಂದ್ರೆ ನರೇಂದ್ರ ಮೋದಿ ಅವರೇ ಹೇಳ್ತಾರೆ, ಇಲ್ಲಿ ಅನೇಕ ರಾಜ್ಯಗಳಲ್ಲಿ ಬಿಜೆಪಿ ಸರ್ಕಾರ ಇದೆ, ಇನ್ನು ಉಳಿದಂತಹ ರಾಜ್ಯಗಳಲ್ಲಿ ಕಾಂಗ್ರೆಸ್ ಇರ್ಬೋದು ಅಥವಾ ಇನ್ನಿತರ ಸರ್ಕಾರಗಳಿರ್ಬೋದು. ಒಟ್ಟಾರೆಯಾಗಿ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ನಾವು ಎರಡು ಸಾವಿರ ಕೊಡ್ತಾ ಇದೀವಿ ನಾಲ್ಕು ತಿಂಗಳಿಗೊಮ್ಮೆ, ವಾರ್ಷಿಕವಾಗಿ ಆರು ಸಾವಿರ ದುಡ್ಡನ್ನು ಕೊಡ್ತಾ ಇದೀವಿ ಕೇಂದ್ರ ಸರ್ಕಾರದ ವತಿಯಿಂದ, ಹೌದಲ್ವಾ? ಇನ್ನು ರಾಜ್ಯಗಳು ಕೂಡ ಎರಡು ಸಾವಿರ ಪಿ ಎಂ ಕಿಸಾನ್ ಯೋಜನೆಗೆ ಜೋಡಿಸಿದರೆ, ಅಂದ್ರೆ ಕೈ ಜೋಡಿಸಿದರೆ ಟೋಟಲ್ ರೈತರಿಗೆ ನಾಲ್ಕು ಸಾವಿರ ಕೊಟ್ಟಂಗಾಗತ್ತೆ. ಹೌದು, ಇಲ್ಲಿ ಒಂದು ಕಡೆ ನಾವು ಥಿಂಕ್ ಮಾಡ್ಬೋದು, ಈ ಪಿ ಎಂ ಕಿಸಾನ್ ಯೋಜನೆಗೆ ವೈಯಕ್ತಿಕ ಹೆಸರನ್ನ ಕೊಟ್ಟಿಲ್ಲ ಅಥವಾ ಬಿ ಜೆ ಪಿ ಪಕ್ಷದ ಹೆಸರನ್ನ ಕೊಟ್ಟಿಲ್ಲ. ಅಂದ್ರೆ ಇಂದಿರಾ ಕಿಟ್ಟು, ಇಂದಿರಾ ಗಾಂಧಿ ಯೋಜನೆ ಇಂತಹವು ಯಾವುದೇ ರೀತಿಯಾದಂತಹ ಮೋದಿ ಯೋಜನೆ, ಮೋದಿ ಈ ಸ್ಕೀಮು, ಈ ರೀತಿ ಯಾವುದೇ ಯೋಜನೆಗಳ ಬಗ್ಗೆ ಈ ಒಂದು ಹೆಸರನ್ನ ಇಟ್ಕೊಂಡಿಲ್ಲ. ಇದು ಪಿ ಎಂ ಅಂದ್ರೆ ಯಾವುದೇ ಸರ್ಕಾರ ಬಂದರೂ ಸಹಿತ, ಕಾಂಗ್ರೆಸ್ ಸರ್ಕಾರ ಬರಲಿ ಅಥವಾ ಬಿ ಜೆ ಪಿ ಬರಲಿ, ಜೆ ಡಿ ಎಸ್ ಬರಲಿ, ಇನ್ನಿತರ ಆಮ್ ಆದ್ಮಿ ಪಾರ್ಟಿ ಯಾವುದೇ ಬರಲಿ, ಒಟ್ಟಾರೆಯಾಗಿ ಆ ಯೋಜನೆ ಪಿ ಎಂ ಅಂತಾನೆ ಇರೋದು. ಯಾರು ಪಿ ಎಂ ಪಟ್ಟಕ್ಕೇರ್ತಾರೋ ಸೊ ಅವರು ಆ ದುಡ್ಡನ್ನು ಕೊಡಬಹುದು. ಹೀಗೆ ಈ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಎರಡು ಸಾವಿರ ಬರ್ತಾ ಇದೆ. ಇನ್ನು ಆಯಾ ರಾಜ್ಯಗಳು ಎರಡು ಸಾವಿರ ಕೊಡಲಿಕ್ಕೆ ಒಪ್ಕೊಂಡ್ರೆ, ಈಗ ನಮ್ಮ ರಾಜ್ಯದಲ್ಲಂತೂ ಪಂಚ ಗ್ಯಾರಂಟಿಗಳಿದ್ದಾವೆ, ಅದರಲ್ಲಿ ಒಂದೊಂದು ಕೊಡ್ತಾರೆ, ಒಂದೊಂದು ಕೊಡೋದಿಲ್ಲ, ಒಂದೊಂದು ಸರಿಯಾಗಿ ಬಂದರೆ ಒಂದೊಂದು ಸರಿಯಾಗಿ ಬರೋದಿಲ್ಲ.
ಸೊ ಈ ರೀತಿ ನಡೀತಾ ಇದೆ, ನಿಮ್ಗೆ ಗೊತ್ತಿದೆ. ಬೆಲೆ ಏರಿಕೆ ಆಗಿದ್ದಾವೆ, ಆರ್ಥಿಕ ಹೊರೆಯನ್ನು ನಮ್ಮ ರಾಜ್ಯ ಅನುಭವಿಸ್ತಾ ಇದೆ, ಸಾಕಷ್ಟು ಸಾಲಗಳನ್ನು ಮಾಡ್ಕೊಂಡಿದೆ, ಹಣವನ್ನು ಹೊಂದಾಣಿಕೆ ಮಾಡಲಿಕ್ಕೆ ಒದ್ದಾಡ್ತಾ ಇದೆ, ಸಿ ಎಂ ಕುರ್ಚಿನೂ ಕೂಡ ಅಳಗಾಡ್ತಾ ಇದೆ. ಹೀಗೆ ಹೀಗಿಂತಹ ಒಂದು ಸಂದರ್ಭದಲ್ಲಿ ಆರ್ಥಿಕ ಹೊರೆ ಬಿದ್ದುಬಿಟ್ಟಿದೆ. ಈ ಆರ್ಥಿಕ ಹೊರೆಯಿಂದಾಗಿ ಸರ್ಕಾರ ಇನ್ನು ಎದ್ದು ಬರ್ತಾ ಇಲ್ಲ. ಅದರಲ್ಲಿ ಇನ್ನು ಮತ್ತೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಎರಡು ಸಾವಿರ ಕೊಟ್ಟರೆ ಸರ್ಕಾರ ಬತ್ತಲಾಗೋದು ನಿಜ. ಮುಂದಿನ ದಿನಗಳಲ್ಲಿ ಈ ಮತ್ತಷ್ಟು ಬೆಲೆಗಳ ಏರಿಕೆ ಆಗೋದು ನಮ್ಮ ರಾಜ್ಯದಲ್ಲಿ ನಾವು ಕಾಣ್ತೀವಿ. ಹೌದು, ಬೇರೆ ರಾಜ್ಯಕ್ಕೆ ನಮ್ಮ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ಪ್ರತಿಯೊಂದು ವಸ್ತುಗಳಲ್ಲಿ ಬೆಲೆ ಏರಿಕೆಯನ್ನು ನಾವು ಕಾಣ್ತೀವಿ. ಪೆಟ್ರೋಲ್, ಡೀಸೆಲ್, ಹಾಲಿನ ಬೆಲೆ, ಮೆಟ್ರೋ ಟಿಕೆಟ್ ಬೆಲೆ, ಬಸ್ಗಳಲ್ಲಿ ಗಂಡಸರಿಗೆ ಟಿಕೆಟ್ ಬೆಲೆ ಏರಿಕೆ, ವಿಧಾನಸೌಧಗಳಲ್ಲಿ ಕಾಗದ ಬೆಲೆಗಳು, ಪತ್ರಗಳ ಬೆಲೆಗಳ ಏರಿಕೆಯನ್ನು ಕಾಣ್ತೀವಿ. ಹೀಗೆ ಅನೇಕ ದಿನ ಬಳಕೆಯ ವಸ್ತುಗಳಲ್ಲಿ ಕೂಡ ಏರಿಕೆಗಳನ್ನು ಕಾಣ್ತೀವಿ. ಹಾಗೆ ಪ್ರತಿಯೊಂದು ಬೆಲೆಗಳಲ್ಲಿ ಏರಿಕೆಯನ್ನು ನಾವು ನೋಡ್ತಾ ಇದ್ದೀವಿ. ಸೊ ಮತ್ತೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಕೇಂದ್ರ ಸರ್ಕಾರವೇ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಹೋದರೆ ಅದು ಕೂಡ ನಷ್ಟ ಅನುಭವಿಸ್ಬೇಕಾಗತ್ತೆ. ಅಂದರೆ ಪ್ರತಿಯೊಂದು ಕಂತಿನಲ್ಲಿ ಇಪ್ಪತ್ತು ಸಾವಿರ ಕೋಟಿ ಹಣವನ್ನು ರಿಲೀಸ್ ಮಾಡ್ಕೊಳ್ಳುತ್ತೆ ಹತ್ತು ಕೋಟಿ ರೈತರಿಗೆ. ವಿಚಾರ ಮಾಡಿ, ಮತ್ತೆ ನಲವತ್ತು ಸಾವಿರ ಕೋಟಿ ಹಣವನ್ನು ಪ್ರತಿಯೊಂದು ಕಂತಿನಲ್ಲಿ ಕೊಟ್ಟರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಹಣವನ್ನು ವಾರ್ಷಿಕವಾಗಿ ಖರ್ಚು ವೆಚ್ಚ ಮಾಡಬೇಕಾಗತ್ತೆ ಕೇಂದ್ರ ಸರ್ಕಾರ. ಅಷ್ಟೊಂದು ದುಡ್ಡನ್ನು ಖರ್ಚು ವೆಚ್ಚ ಮಾಡ್ತಾ ಹೋದರೆ ಮತ್ತಷ್ಟು ಇಲ್ಲಿ ಆರ್ಥಿಕ ಹೊರೆ ಬೀಳುತ್ತೆ. ಒಟ್ಟಾರೆಯಾಗಿ ಈಗ ಒಂದು ಲಿಮಿಟ್ನಲ್ಲಿ ಕೊಡ್ತಾ ಇದೆ, ಸರ್ಕಾರಕ್ಕೂ ಕೂಡ ಅಷ್ಟೊಂದು ಲಾಸ್ ಆಗೋದಿಲ್ಲ. ಈ ಕಡೆ ರೈತರಿಗೂ ಕೂಡ ಎರಡು ಸಾವಿರ ನಾಲ್ಕು ತಿಂಗಳಿಗೊಮ್ಮೆ ಹೆಲ್ಪ್ ಆಗುತ್ತೆ. ಅದರಲ್ಲಿ ರಾಜ್ಯ ಸರ್ಕಾರಗಳು ಕೈ ಜೋಡಿಸಿದ್ರೆ, ಅಂದರೆ ಈಗ ರಾಜಸ್ಥಾನದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ, ನಾವು ಕೂಡ ನಮ್ಮಲ್ಲಿ ಯಾವುದೇ ರೀತಿಯ ಯೋಜನೆಗಳು ಅಂಥದ್ದು ಕೊಡ್ತಾ ಇಲ್ಲ, ಬರ ಪರಿಹಾರ, ಬೆಳೆ ಪರಿ ಹಾನಿ ಪರಿಹಾರ ಅಂತ ಕೊಡ್ತಾ ಇರ್ತೀವಿ. ಇದರ ಜೊತೆಗೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಎರಡು ಸಾವಿರ ಕೊಟ್ಟರೆ ನಡೆಯುತ್ತೆ, ಅಷ್ಟೊಂದು ತೊಂದರೆ ಇಲ್ಲ. ಈಗ ನಮ್ಮ ರಾಜ್ಯದಲ್ಲಿನೇ ಬಿ ಜೆ ಪಿ ಸರ್ಕಾರ ಇತ್ತಪ್ಪ, ಪಂಚ ಗ್ಯಾರಂಟಿಗಳು ಇರಲಿಲ್ಲ, ಬೇರೆ ಬೇರೆ ಯೋಜನೆಗಳಲ್ಲಿ ಬರ ಪರಿಹಾರ, ಬೆಳೆ ಪರಿಹಾರ, ಇನ್ನು ಹೆಚ್ಚಿನ ಪ್ರವಾಹ ಬಂದರೆ ಮನೆ ಬಿದ್ದು ಹೋದರೆ ಮನೆ ಕಟ್ಟಿಸಿಕೊಡೋದು, ಇಂಥವೆಲ್ಲ ನಡೀತಾ ಇರುತ್ತೆ. ಸಾಮಾನ್ಯವಾಗಿ ಯಾವುದೇ ಪಕ್ಷ ಬಂದರೂ ಇದನ್ನು ಕೊಡಲೇಬೇಕು. ಇನ್ನು ಇದರ ಜೊತೆಗೇನೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದರೆ ಎರಡು ಸಾವಿರ ಕೊಟ್ಟಿದ್ರೆ ಮತ್ತಷ್ಟು ರೈತರಿಗೆ ಹೆಲ್ಪ್ ಆಗ್ತಾ ಇತ್ತು. ಹೀಗೆ ಈಗ ಕಾಂಗ್ರೆಸ್ ಸರ್ಕಾರ ಇದನ್ನು ಒಪ್ಪಬಹುದು, ಆದರೆ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆರ್ಥಿಕ ಹೊರೆಯನ್ನು ಅನುಭವಿಸ್ತಾ ಇದೆ, ಇನ್ನಷ್ಟು ಅನುಭವಿಸ್ಲಿಕ್ಕೆ ಆಗೋದಿಲ್ಲ. ಇನ್ನು ಬೇರೆ ರಾಜ್ಯದವರು ಬಿ ಜೆ ಪಿ ಸರ್ಕಾರ ಇದ್ದರೆ ಅವ್ರು ಒಪ್ಪಬಹುದು, ಅವ್ರಿಗೆ ಎರಡೆರಡು ಸಾವಿರ ಅವರಿಂದನೂ ಕೂಡ ಕೊಟ್ಟರೆ ರೈತರಿಗೆ ಹೆಲ್ಪ್ ಆಗುತ್ತೆ ಅಂತ ಇಲ್ಲಿ ಪಿ ಎಂ ಅವ್ರು ತಿಳಿಸ್ತಾರೆ. ಆದರೆ ಅದು ಹೆಚ್ಚಳ ಆಗಿಲ್ಲ. ಇನ್ನು ಆಯಾ ರಾಜ್ಯಗಳು ಒಪ್ಕೊಳ್ಬೇಕಾಗತ್ತೆ, ನಮ್ಮ ರಾಜ್ಯವಂತರು ಒಪ್ಕೊಳ್ಳೋದಿಲ್ಲ. ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂತಹ ರೈತರು, ಪಿ ಎಂ ಕಿಸಾನ್ ಯೋಜನೆಯ ಫಲಾನುಭವಿಗಳು, ನೀವು ಒಂದು ವಿಷಯ ತಿಳ್ಕೊಂಡ್ಬಿಡಿ, ಎರಡು ಸಾವಿರ ಮಾತ್ರ ನಮಗೆ ಬರುತ್ತೆ, ನಾಲ್ಕು ಸಾವಿರ ಬರೋದಿಲ್ಲ. ಓಕೆನಾ? ಈಗ ಎರಡು ಸಾವಿರ ದುಡ್ಡನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ದು, ಒಟ್ಟಾರೆಯಾಗಿ ಈ ನವೆಂಬರ್ ಎಂಡ್ ಒಳಗಾಗಿ, ಅಂದರೆ ಮುಕ್ತಾಯದ ಒಳಗಾಗಿ ಈ ಎರಡು ಸಾವಿರ ದುಡ್ಡನ್ನು ನಮ್ಮೆಲ್ಲರ ಖಾತೆಗಳಿಗೆ, ಅಂದರೆ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿಯನ್ನು ನಾನು ತಿಳಿಸ್ಬೇಕಾಗಿದೆ. ಬಿಡುಗಡೆ ಮಾಡೋದಂತೂ ಗೊತ್ತಾಯಿತು, ಎರಡು ಸಾವಿರ ಕೊಡೋದಂತೂ ಗೊತ್ತಾಯಿತು, ಬಹಳ ಸ್ಪಷ್ಟವಾಗಿ ತಿಳಿಸಿದೇನೆ ಅಂತ ಅಂದ್ಕೊಳ್ತೀನಿ.
ನಿಮಗೆ ಅನಿಸಿದ್ರೆ, ಕ್ಲಿಯರಾಗಿ ತಿಳಿದಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂದರೆ, ನೀವು ಈ ದುಡ್ಡನ್ನು ಪಡ್ಕೊಳ್ಬೇಕು. ಬರೀ ತಿಳ್ಕೊಂಡ್ರೆ ಅಷ್ಟೇ ಅಲ್ಲ, ಪಡ್ಕೊಳ್ಳೋದು ಹೇಗೆ, ನಿಮ್ಮ ಅಕೌಂಟ್ವರೆಗೂ ಕೂಡ ದುಡ್ಡು ಬರಬೇಕಲ್ವಾ, ಅದನ್ನು ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಪಹನಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಬೇಕು. ಮುಖ್ಯವಾಗಿ ನಿಮಗೆ ದುಡ್ಡು ಬರಬೇಕಂದ್ರೆ ಪಹನಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕು. ಬೇರೆ ಬೇರೆ ಯೋಜನೆಗಳಲ್ಲಿ ಕೂಡ ನೀವು ದುಡ್ಡನ್ನು ಪಡ್ಕೊಳ್ಬೇಕಂದ್ರೆ, ಅಂದರೆ ಬರ ಪರಿಹಾರ, ಬೆಳೆ ಹಾನಿ ಪರಿಹಾರ, ಫಸಲ್ ಬಿಮಾ ಯೋಜನೆ, ಅದೇ ರೀತಿಯಾಗಿ ಈಗ ಇನ್ಸೂರೆನ್ಸ್ ಮುಖಾಂತರ ದುಡ್ಡು ಬೇಕಂದರೆ ಇದಷ್ಟೇ ಅಲ್ಲ ಸ್ನೇಹಿತರೆ, ನಿಮ್ಮ ಆಸ್ತಿ ಪಾಸ್ತಿಗಳು ಕೂಡ ಪ್ರೊಟೆಕ್ಟ್ನಲ್ಲಿ ಇರಬೇಕು. ನಿಮ್ಮ ಹೆಸರಲ್ಲೇನೆ ಉಳಿಸ್ಕೊಳ್ಬೇಕಂದ್ರೆ ನೀವು ಪಹನಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಲೇಬೇಕು. ಹಾಗಾದರೆ ಈ ಪಹನಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಳೋದು ಹೇಗೆ, ಅದನ್ನು ತಿಳ್ಕೊಳ್ಬೇಕಂದ್ರೆ, ಒಂದು ನಿಮ್ಮ ಆಧಾರ್ ಕಾರ್ಡು, ಪಹಣಿ, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಮೊಬೈಲ್ ಸಂಖ್ಯೆ. ಓಕೆನಾ? ಈ ಮೊಬೈಲ್ ಸಂಖ್ಯೆ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರಬೇಕು, ಯಾಕಂದರೆ ಒ ಟಿ ಪಿ ಬರುತ್ತೆ. ಇನ್ನು ಅದನ್ನು ತೆಗೆದುಕೊಂಡು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಗೆ ಹೋಗಿ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಅದನ್ನು ಕೊಟ್ಟು ಡಾಕ್ಯುಮೆಂಟ್ಸನ್ನು ಲಿಂಕ್ ಮಾಡಿಸ್ಕೊಳ್ಬಹುದು. ಲಿಂಕ್ ಮಾಡಿಸಿದ್ದೆ ಆದರೆ ನಿಮ್ಮ ಆಸ್ತಿ ಪಾಸ್ತಿಗಳನ್ನು ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗುವಂತಹ ಚಾನ್ಸ್ ಕಡಿಮೆ. ಚಾನ್ಸ್ ಕಡಿಮೆ ಏಕೆ, ಯಾವನೋ ಲಪ್ಟಾಯಿಸ್ಕೊಂಡು ಹೋಗ್ಲಿಕ್ಕೆ ಬರೋದಿಲ್ಲ. ಅಥವಾ ನಿಮ್ಮ ಹೊಲ ಗದ್ದೆಗಳನ್ನು ಮಧ್ಯವರ್ತಿ ಆಗಿ ಇನ್ನೊಬ್ಬರಿಗೆ ಮಾರಾಟ ಮಾಡಿ ನಿಮಗೆ ಗೊತ್ತಿಲ್ಲದೆ ಅದನ್ನು ರೊಕ್ಕವನ್ನು, ಹಣವನ್ನು, ದುಡ್ಡನ್ನು ಹೊಡ್ಕೊಳ್ಳೋದು ಈ ರೀತಿ ನಡೀತಾ ಇರುತ್ತೆ. ಅನೇಕ ಕಡೆ ನಡೆದಿದೆ. ಹಾಗಾಗಿ ನಮ್ಮ ಕೃಷಿ ಸಚಿವರಾದಂತಹ ಕೃಷ್ಣ ಬೈರೇಗೌಡವರು ಕೂಡ ಹೇಳಿದ್ದಾರೆ, ಟ್ವಿಟರ್ನಲ್ಲಿ ತಾನೇ ಪೋಸ್ಟ್ ಮಾಡಿದ್ರು ಕೂಡ. ಸೊ ಹಾಗಾಗಿ ಇದನ್ನು ನಿಮ್ಮ ರೈತ ಎಲ್ಲ ರೈತರಿಗೂ ಕೂಡ ತಿಳಿಸ್ತಾ ಇದ್ದೀನಿ. ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ನಲ್ಲಿ ಇರಬೇಕಪ್ಪ ಅಂದರೆ, ಸೊ ನೀವು ನಿಮ್ಮ ಒಂದು ಪಹಣಿಯನ್ನು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ಆ ಕೆಲಸವನ್ನು ಮುಖ್ಯವಾಗಿ ತಪ್ಪದೇ ಮಾಡಿ. ಈ ಒಂದು ವಿಷಯವನ್ನು ನಾನು ನಿಮಗೆ ತಿಳಿಸಲೇಬೇಕಾಗಿತ್ತು, ತೀರಾ ಇಂಪಾರ್ಟೆಂಟ್ ಮಾಹಿತಿಯಾಗಿತ್ತು, ತಿಳಿಸಿದ್ದೀನಿ. ನಿಮಗೆ ಇಂಪಾರ್ಟೆಂಟ್ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ, ಇಂಪಾರ್ಟೆಂಟ್ ಅನಿಸಿದರೆ ಲೈಕ್ ಹಾಗೂ ಪ್ರತಿಯೊಬ್ಬ ರೈತರಿಗೆ ಶೇರ್ ಮಾಡಿ.